Hi, hello dear friends, welcome back to the another video of our YouTube channel. In this video, we are going to discuss very important information regarding a PU lecturer. ಪದವಿ ಪೂರ್ವ ಕಾಲೇಜುಗಳಲ್ಲಿ 814 ಉಪನ್ಯಾಸಕರ ನೇಮಕಾತಿಗೆ ಮುಂದಾದ ಶಿಕ್ಷಣ ಇಲಾಖೆ. ಸೊ ನೇಮಕಾತಿ ಕುರಿತು ಸಿಹಿ ಸುದ್ದಿ ಏನಿದೆ, ಅದರ ಜೊತೆಗೆ 2024ರಲ್ಲಿ 778 ಹುದ್ದೆಗಳಿಗೆ ಒಂದು ಡೀಟೇಲ್ ಆಗಿ ಸಬ್ಜೆಕ್ಟ್ ವೈಸ್ ವೇಕೆನ್ಸಿ ಡೀಟೇಲನ್ನು ಕೂಡ ಕೊಟ್ಟಿದ್ದರು. ಬನ್ನಿ, ಹಾಗಿದ್ದಲ್ಲಿ Department of Pre University Education Karnataka ಇವರಿಂದ ಬಂದಿರುವ ಮಾಹಿತಿ ಆದರೂ ಏನು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಬರೋಣ. ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಬರುವ ನೇಮಕಾತಿಗಳ ಬಗ್ಗೆ ಎಲ್ಲ ಡೀಟೇಲ್ಡ್ ಇನ್ಫಾರ್ಮೇಷನನ್ನು ತಮ್ಮೊಂದಿಗೆ ಶೇರ್ ಮಾಡಲಾಗುವುದು. ವೀಕ್ಷಕರೇ, ಇಂಟರ್ನಲ್ ರಿಸರ್ವೇಷನ್ ಏನಿದೆ, ಆ ಇಂಟರ್ನಲ್ ರಿಸರ್ವೇಷನ್ ಏನು ಒಳ ಮೀಸಲಾತಿ ವಿಧೇಯಕ ಏನು ವಾಪಸ್ಸಾಗಿದೆ, ಅದರ ಕುರಿತು ಈಗ ನೇಮಕಾತಿ ಆಗುತ್ತಾ ಅಥವಾ ಇಲ್ಲ, ಇದೊಂದು ಬಹಳ ದೊಡ್ಡ ಪ್ರಶ್ನೆ ಆಗಿರುತ್ತೆ. ಅದರ ಜೊತೆಗೆ ಈಗ ಪದವಿ ಪೂರ್ವ ಕಾಲೇಜುಗಳಲ್ಲಿ PU lecturers ನೇಮಕಾತಿ ಕುರಿತು ಕೂಡ ನಾವು ಚರ್ಚೆ ಮಾಡ್ತಾ ಬರೋಣ ವೀಕ್ಷಕರೇ. ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು. ಮೊದಲಿಗೆ ಪದವಿ ಪೂರ್ವ ವಿಭಾಗ ಉಪನ್ಯಾಸಕರ ವೃಂದದಿಂದ ಪ್ರಾಂಶುಪಾಲರ ವೃಂದಕ್ಕೆ ಬಡ್ತಿ ನೀಡುವ ಕುರಿತು, ಅದಾದ ಮೇಲೆ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ಉಪನ್ಯಾಸಕರ ಹುದ್ದೆ ತುಂಬುವ ಕುರಿತು. ನೋಡಿ, ಏಡೆಡ್ ಏನು ಕಾಲೇಜಸ್ ಇವೆ, ಅದರ ಕುರಿತು ಕೂಡ ಒಂದು ಮಾಹಿತಿ ಇದೆ. ಅದರ ಜೊತೆಗೆ ಪ್ರೌಢಶಾಲಾ ಸಹ ಶಿಕ್ಷಕರ ವೃಂದದಿಂದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿನ ಉಪನ್ಯಾಸಕರ ವೃಂದಕ್ಕೆ ಬಡ್ತಿ ಪಡೆದ ಉಪನ್ಯಾಸಕರುಗಳಿಗೆ 10, 15, 20, 25 ವರ್ಷಗಳ ಕಲಿಕಾ ವೇತನ ಬಡ್ತಿ ಮಂಜೂರು ಮಾಡುವ ಕುರಿತು, ಅದರ ಜೊತೆಗೆ ಕಾಲೇಜು ಶಿಕ್ಷಣ ಇಲಾಖೆಯಿಂದ ಬೇರ್ಪಟ್ಟ ಪದವಿ ಪೂರ್ವ ಕಾಲೇಜುಗಳ ಸಮಸ್ಯೆಗಳ ಕುರಿತು, ಸೊ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ಉಪನ್ಯಾಸಕರ ಹುದ್ದೆ ತುಂಬುವ ಕುರಿತು, ಇತರೆ ಉಳಿಕೆ ವೃಂದದಲ್ಲಿ ಖಾಲಿ ಇರುವ 884 ಹುದ್ದೆಗಳು ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಖಾಲಿ ಇರುವ 405 ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡುವ ಪ್ರಕ್ರಿಯೆಯು ಚಾಲನೆಯಲ್ಲಿರುತ್ತದೆ ಅನ್ನೋದರ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿರುತ್ತೆ ವೀಕ್ಷಕರೇ. ಸೊ ಮೊನ್ನೆ ಅಷ್ಟೇ ದಿನಾಂಕ 8/1/2026, ಓಕೆ, ಈ ತಿಂಗಳ 8ನೇ ತಾರೀಕು ಮಾಹಿತಿ ಹಕ್ಕು ಅಧಿನಿಯಮದಡಿಯಲ್ಲಿ ಸಲ್ಲಿಸಿರುವ ಮನವಿ ಏನಿರುತ್ತೆ ಅಂತ ನೋಡ್ತಾ ಬಂದರೆ, ಪದವಿ ಪೂರ್ವ ಕಾಲೇಜುಗಳಲ್ಲಿನ ಉಪನ್ಯಾಸಕರ ವೃಂದದ ವಿಷಯವಾರು ಮಂಜೂರಾದ ಹಾಗೂ ಖಾಲಿ ಇರುವ ಹುದ್ದೆಗಳ ವಿವರಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನೀವು ನೋಡ್ತಿರ್ಬೋದು, ಸಬ್ಜೆಕ್ಟ್ ವೈಸ್ ಸ್ಯಾಂಕ್ಷನ್ ಮತ್ತು ವೆಕೆನ್ಸಿ ಪೋಸ್ಟ್ಗಳನ್ನು ಇಲ್ಲಿ ನೀಡಿರ್ತಾರೆ. ಇದು ಬಂದ್ಬಿಟ್ಟು ಕರ್ನಾಟಕ ಸರ್ಕಾರ, ನಿರ್ದೇಶನ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು ಇವರಿಂದ ಬಂದಿರುವ ಮಾಹಿತಿಯಾಗಿರುತ್ತೆ. ಸೊ ಇದು ಡೀಟೇಲನ್ನು ಸಬ್ಮಿಟ್ ಮಾಡಿದ್ದಾರೆ I think. ಹಾಗಾಗಿ ಈಗ ನೇಮಕಾತಿ ಕುರಿತು ಆಗುತ್ತಾ ಅಥವಾ ಇನ್ನೂ ಡಿಲೇ ಆಗುತ್ತೋ ಅನ್ನೋದ್ರ ಬಗ್ಗೆ ಕೂಡ ಭಾಳಷ್ಟು ಶಿಕ್ಷಕ ಆಕಾಂಕ್ಷಿಗಳು ಕೂಡ ಕೇಳ್ತಾ ಇದ್ದರು.
PU lectures recruitment ನೋಡಿ, ಕಾಮರ್ಸ್ ಏನು ಇದೆ, ಬಿಸ್ನೆಸ್ ಸ್ಟಡೀಸ್ ಏನಿದೆ, 569 ಪೋಸ್ಟ್ಗಳಿದೆ. ಭಾಳಷ್ಟು ಶಿಕ್ಷಕ ಆಕಾಂಕ್ಷಿಗಳು ಸರ್ ಕಾಮರ್ಸ್ ಪೋಸ್ಟ್ ಇಲ್ಲ ಅಂತ ಕೇಳ್ತಾ ಇದ್ದರು. ಅದ್ರ ಬಗ್ಗೆ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಬಿಸ್ನೆಸ್ ಸ್ಟಡೀಸ್ಗೋಸ್ಕರ 569 ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಇದನ್ನು ಹೊರತುಪಡಿಸಿ ಲ್ಯಾಂಗ್ವೇಜಸ್, ಆರ್ಟ್ಸ್, ಸೈನ್ಸ್ ಎಲ್ಲ, ಕಾಮರ್ಸ್, ಓಕೆ, ಅದಾದಮೇಲೆ ಎಜುಕೇಷನ್ ಎಲ್ಲ ಡೀಟೇಲ್ ವೇಕೆನ್ಸಿಯನ್ನು ಕೊಟ್ಟಿದ್ದಾರೆ. ನೇಮಕಾತಿ ಆಗುತ್ತೆ. ಸೊ ಹಾಗಾಗಿ ನೀವು ನಿಮ್ಮ ಪ್ರಿಪ್ರೇಷನನ್ನು ಜಾರಿಯಲ್ಲಿಡಿ ವೀಕ್ಷಕರೇ. ಸೊ ಮಾಹಿತಿ ಇಷ್ಟದಲ್ಲಿ like, share and subscribe. Thank you friends.